ನಮ್ಮಷ್ಟು ಸಾಕ್ಷರತೆಯಿಂದ ಮುಂದುವರೆದಿಲ್ಲ. ಕಾರಣ ಏನಂದ್ರೆ ಸರ್ಕಾರ ಮತ್ತು ಜನಸಮುದಾಯ, ಇಂಥ ಸಂಘ ಸಂಸ್ಥೆಗಳು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಶೈಕ್ಷಣಿಕ ಪ್ರಗತಿಗಾಗಿ ಆ ಭಾಗದಲ್ಲಿ ಶ್ರಮಿಸಲಿಲ್ಲ ಉತ್ತರ ಭಾರತದಲ್ಲಿ. ಆದ್ರೆ ದಕ್ಷಿಣ ಭಾರತದಲ್ಲಿ ಅದಕ್ಕೊಂದು ವಿಶೇಷವಾದಂತ ಒಂದು ಪರಿಕಲ್ಪನೆಯಿಂದ ಇಂಥ ಸಂಘ ಸಂಸ್ಥೆಗಳು, ಸರ್ಕಾರಗಳು ಈ ಭಾಗದಲ್ಲಿ ಶೈಕ್ಷಣಿಕ ಪ್ರಗತಿಗಾಗಿ ಇಂಥ ಸಂಸ್ಥೆಗಳನ್ನ ಕಟ್ಟುವ ಮುಖಾಂತರ ಮಕ್ಕಳ, ಗ್ರಾಮೀಣ ಬದುಕಿನ ಮಕ್ಕಳಿಗೆ ಶೈಕ್ಷಣಿಕ ಪ್ರಗತಿಗಾಗಿ ಶ್ರಮಿಸೋದನ್ನ ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ಎಲ್ಲಿ ಶಿಕ್ಷಣ ಇರ್ತದ ಅಲ್ಲಿ ಸಂಸ್ಕಾರ ತಾನಾಗಿ ಬರ್ತದ, ಉಜ್ವಲ ಭವಿಷ್ಯ ಕಾಣ್ತದ, ಆ ಕುಟುಂಬದ ಭವಿಷ್ಯ ಕಾಣ್ತದ, ಈ ಭಾಗದ ಅಭಿವೃದ್ಧಿ ಕಾಣ್ತದೆ. ಶಿಕ್ಷಣ ಇಲ್ಲ ಅಂದ್ರ ಎಲ್ಲ ಅಂಧಕಾರದ. ಅದಕ್ಕಾಗಿಯೇ ಇವತ್ತು ಈ ಭಾಗದಲ್ಲಿ ಶೈಕ್ಷಣಿಕ ಪ್ರಗತಿಗಾಗಿ ಅನೇಕ ಯೋಜನೆಗಳನ್ನ ಸರ್ಕಾರ ಇವತ್ತು ಮಾಡ್ತಾ ಇದೆ, ಇಂತಹ ಸಂಘ ಸಂಸ್ಥೆದವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವರೆಲ್ಲರನ್ನ ಸ್ಮರಿಸುವ ಜೊತೆಗೆ ಇಲ್ಲಿ ಅನೇಕ ಚಿಕ್ಕ ಮಕ್ಕಳು ನಮ್ಗೆ ಎದುರಿಗೆ ಕೂತಿದ್ದಾರೆ, ನಾಳಿನ ಭವಿಷ್ಯ ಇವರು. ಇವರ ಉಜ್ವಲತೆಗಾಗಿ ಇಲ್ಲೊಂದು ಅತ್ಯಂತ ಶಿಸ್ತು ಬಂದು, ನಾನು ಬರೀ ಕಟ್ಟಡ ನೋಡಲಿಲ್ಲ, ಇಡೀ ಕಟ್ಟಡದ ಮೇಲೆ ಬರವಣಿಗೆ, ಇತಿಹಾಸ ಪುರುಷರನ್ನ ಅವರ ಛಾಯಾಚಿತ್ರಗಳನ್ನ ಹಾಕಿ ಅವರು ಮಕ್ಕಳಿಗೆ ಸ್ಫೂರ್ತಿ ನೀಡಲಿ ಅಂತ ಹೇಳಿ ನಾವೆಲ್ಲ ಕಲಿಬೇಕಾದ್ರೆ ಸ್ವಾಮಿ ವಿವೇಕಾನಂದರ ಆ ಚಿಂತನೆಗಳನ್ನ ಇಷ್ಟು ನಿರ್ವಿಘ್ನವಾಗಿ ಮಾತಾಡ್ತೀವಿ ಅಂದ್ರೆ ಅದಕ್ಕೆ ತನ್ನದೇ ಆದಂತ ಒಂದು ಹಿನ್ನೆಲೆ, ಆ ಸಂಸ್ಕಾರ ನಮಗಿರ್ಬೇಕಾಗ್ತದ. ಅದಕ್ಕಾಗಿ ಸಿದ್ದೇಶ್ವರ ಮಹಾಸ್ವಾಮಿಗಳಂತವರೆಲ್ಲ ಯುಗ ಪುರುಷರು ಈ ಭಾಗಕ್ಕೆ ಒಂದು ಸಂಸ್ಕಾರವನ್ನ ನೀಡುತ್ತಿದ್ದಾರೆ. ಅದಕ್ಕಾಗಿಯೇ ಬಿಜಾಪುರ ಇವತ್ತು ಬದಲಾವಣೆಗೊಂಡಿದೆ. ಅದು ಶೈಕ್ಷಣಿಕವಾಗಿ, ನೀರಾವರಿಯಿಂದ, ಕೈಗಾರಿಕೆಯಿಂದ ಅನೇಕ ರಂಗದಲ್ಲಿ ಇವತ್ತು ಬಿಜಾಪುರ್ ಕರ್ನಾಟಕದಲ್ಲಿ ಒಂದು ಅತ್ಯಂತ ಪ್ರಮುಖವಾಗಿ ಬೆಳವಣಿಗೆ ಆಗ್ತಕ್ಕಂಥ ಜಿಲ್ಲೆ. ನೂರಕ್ಕೆ ಎಂಬತ್ತೊಂದರಷ್ಟು ನೀರಾವರಿ ಆಗ್ತಾ ಇದೆ. ನಾನು ಮೊನ್ನೆ ಸರ್ವೆ ಮಾಡಿಸಿದೆ. ಬಹುತೇಕ ಈ ಪ್ರಮಾಣದಲ್ಲಿ ನೀರಾವರಿ ಸಂಪೂರ್ಣ ಆಯ್ತು ಅಂದ್ರೆ ನಮ್ಮ ಜಿಲ್ಲೆ ಕೈ ಹಿಡಿಯೋರು ಯಾರು? ಐದುನೂರ ಇಪ್ಪತ್ನಾಲ್ಕು ಹೈಟ್ ಆದ ಆಲ್ಮಟ್ಟಿ ಡ್ಯಾಮ್ನಿಂದ ಇವತ್ತು ಲಕ್ಷಾಂತರ ಎಕರೆ ಜಮೀನುಗಳ ನೀರನ್ನ ಇವತ್ತು ಎಂಬತ್ತು ಟಿ ಎಂ ಸಿ ಬಿಜಾಪುರ ಜಿಲ್ಲೆಗೆ ಇವತ್ತು ನೀರು ಬಂದ್ರೆ ನಮ್ಮ ಬದುಕು ಎಲ್ಲಿರ್ತದೆ ಅನ್ನೋದನ್ನ ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ಆರ್ಥಿಕವಾಗಿ ಸಮೃದ್ಧಿ ಆದೇವಂದ್ರೆ ಶಿಕ್ಷಣನೂ ಸಿಗ್ತದ, ಆರೋಗ್ಯನೂ ಸಿಗ್ತದ, ಅನೇಕ ಯೋಜನೆಗಳು ನಮ್ಗ ಆ ಸಫಲತೆಯನ್ನು ಕಾಣ್ಲಿಕ್ಕೆ ಸಾಧ್ಯ ಆಗ್ತದ ಅಂತ ಎಲ್ಲ ಯೋಜನೆಗಳನ್ನ ಮಾಡಿಕೊಟ್ಟಿರ್ತಕ್ಕಂಥ ಘನ ಸರ್ಕಾರ. ನಾವು ಆ ಪಕ್ಷ ಈ ಪಕ್ಷ ಸರ್ಕಾರ ಅನ್ನಂಗಿಲ್ಲ, ಈ ಜಿಲ್ಲೆಗೆ ಅನನ್ಯ ಕೊಡುಗೆಯನ್ನು ನೀಡಿರ್ತಕ್ಕಂಥವ್ರು ಅನೇಕರಿದ್ದಾರೆ. ಅವರೆಲ್ಲರನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಣೆಯನ್ನ ಮಾಡಿ ಒಟ್ಟಾರೆ ಈ ಭಾಗದ ಪ್ರಗತಿಯಲ್ಲಿ ನಾವೆಲ್ಲರೂ ಕೂಡಿರೋಣ ಅಂತಕ್ಕಂಥ ಮಾತನ್ನು ಹೇಳಿ, ಯಾವ ಪ್ರದೇಶದಲ್ಲಿ ಕುಡಿಯುವ ನೀರಿಗೆ ತೊಂದರೆ ಇತ್ತು ಆ ಪ್ರದೇಶಕ್ಕೆ ಇವತ್ತು ಸಮೃದ್ಧಿಯಿಂದ ಕಾಣ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇಂತಹ ಶಿಕ್ಷಣ ಸಂಸ್ಥೆಗಳು ದಶವಂತ್ ಅವರು ಮೂವತ್ತು ಇಪ್ಪತ್ತೊಂಬತ್ತು ವರ್ಷದಲ್ಲಿ ಮತ್ತು ಅವರ ಮಕ್ಕಳು ಸಹಿತ ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಅವರೆಲ್ಲರನ್ನ ಗೌರವಿಸೋದನ್ನ ನೋಡಿದ್ರಿ ಅಂದ್ರೆ ಇದು ಇನ್ನೊಬ್ಬರಿಗೆ ಮಾದರಿಯಾಗುವ ರೀತಿಯಲ್ಲಿ ಅವರೆಲ್ಲರನ್ನ ಪ್ರೀತಿಸಿದ್ದಾರೆ. ಅದಕ್ಕಾಗಿ ದಶವಂತ ಕುಟುಂಬದವರಿಗೆ ಬಹುತೇಕ ಗೌರವ ಕೊಡೋದನ್ನ ನೋಡಿ ಕಲಿಬೇಕು ನಾವು.
ಯಾವ ವ್ಯವಧಾನದಿಂದ ಇರ್ತೀವಿ ಅನ್ನೋದಲ್ಲ. ಅದ್ರ ಜೊತೆಗೆ ಅತ್ತೆ ಇಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರ ಬಗ್ಗೆನೂ ನಾನು ಕೇಳಿದ್ದೀನಿ. ಒಳ್ಳೆ ಶಿಕ್ಷಣವನ್ನು ಕೊಡ್ತಾ ಇದ್ರಿ ಮಕ್ಕಳಿಗೆ. ಅದೇ ರೀತಿ ಬೆಳವಣಿಗೆ ಈ ಭಾಗದಲ್ಲಿ ಆಗ್ಲಿ ಅಂತ ಹೇಳಿ ಆಶಿಸಿ, ಒಟ್ಟಾರೆ ಚೌಡಿಹಾಳ್ ಚೌಡಿಹಾಳಕ್ಕೊಂದು ವಿಶೇಷವಾದಂತಹ ಸಂಬಂಧದ ನಾನು. ಆದ್ರೆ ಈ ಗ್ರಾಮದ ಬೆಳವಣಿಗೆಯಲ್ಲಿ ನನಗೂ ಸಹಿತ ಒಂದು ವಿಶೇಷವಾದಂತಹ ನೆಮ್ಮದಿ, ಸಂತೋಷ ಸಿಗ್ತದೆ. ಈ ಗ್ರಾಮ ಅನೇಕ ರಂಗದಲ್ಲಿ ಇವತ್ತು I A S, I R S ಬಹಳ ದೊಡ್ಡ ಉದ್ಯಮಗಳಾಗಿ ಅನೇಕ ರಂಗದ ಇವತ್ತು ಸಾಧನೆಗಳನ್ನ ಈ ಗ್ರಾಮದವರು ಮಾಡ್ತಾ ಇದ್ದಾರೆ. ನಾನು ಮೊದಲಿಗೆ ಹೇಳಿದಂಗೆ ಇಲ್ಲಿ ಸ್ವಾಮಿಗಳು ಬಹುತೇಕ ಈ ಗ್ರಾಮಕ್ಕೆ ಆ ಸ್ಪರ್ಶವನ್ನ ನೀಡಿದ್ದಾರೆ ಅವರು. ಚೌಡಿಯಾಳ, ಬಬಲ, ಜ್ವಾರ್ಗಿ ಏನ್ ಗ್ರಾಮಗಳದಾವ, ಇಲ್ಲಿ ಸ್ವಾಮಿಗಳು ಏನಂದ್ರೆ ಬಹಳ ಆಧ್ಯಾತ್ಮಿಕದಿಂದ ಎಲ್ಲರನ್ನ ಸಂಸ್ಕಾರ ನೀಡಿರ್ತಕ್ಕಂಥ ಹೃದಯವಂತರು ಈ ಗ್ರಾಮದಲ್ಲಿ ಜನಿಸಿದ್ದಾರೆ. ಒಟ್ಟಾರೆ ಈ ಗ್ರಾಮದ ಸರ್ವೋನ್ಮುಖ ಅಭಿವೃದ್ಧಿ ಇನ್ನೊಂದಿಷ್ಟು ಕಾಣ್ಲಿ ಅಂತ ಹೇಳಿ ನಾನು ಆಶಿಸಿ, ಈ ಶಿಕ್ಷಣ ಸಂಸ್ಥೆ ಭಾಗ್ಯವಂತಿಯ ಹೆಸರಿನಲ್ಲಿ ಹೊಂದಿದೆ. ಈ ದೇವಿಯ ವಿಚಾರಧಾರೆಗಳನ್ನ ಬಹಳ ಉತ್ಕೃಷ್ಟವಾಗಿ ಸಂಸ್ಥೆ ಬೆಳವಣಿಗೆ ಆಗಲಿ ಅಂತ ಹೇಳಿ ನಾನು ಆಶಿಸಿ, ಈ ಕಾರ್ಯಕ್ರಮದಲ್ಲಿ ಬಂದು ತಮ್ಮ ಜೊತೆಗೆ ನಾನು ಬಹಳ ವರ್ಷಗಳ ನಂತರ ಈ ಸಂಸ್ಥೆಗೆ ಬಂದಿದ್ದೇನೆ. ಸಿದ್ದೇಶ್ವರ ಸ್ವಾಮೀಜಿಗಳ ಜೊತೆಗೆ ನಾನು ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿ ಭಾಗಿಯಾಗಿದ್ದೀವಿ. ಆ ದಿನಗಳಲ್ಲಿ ಬಹುತೇಕ ಅವರ ಪಾದ ಸ್ಪರ್ಶ ಎಲ್ಲೆಲ್ಲಾಗ್ಯದ, ಅದು ಬಹಳ ಉಜ್ವಲ ಭವಿಷ್ಯವನ್ನ ಕಂಡಿದೆ. ಅದಕ್ಕಾಗಿ ಸಿದ್ದೇಶ್ವರಪ್ಪಗಳನ್ನ ಸಹಿತ ನೀವು ಸ್ಮರಿಸ್ತಕ್ಕಂಥ ಕಾರ್ಯ ನಿಮ್ಮಿಂದ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಒಟ್ಟಾರೆ ಈ ಭಾಗ ಎಲ್ಲ ರಂಗದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೃದ್ಧಿ ಕಾಣ್ಲಿ ಅಂತ ಹೇಳಿ ನಾನು ಆಶಿಸಿ.